ಮೊದಲಿಗೆ ತಾಯಿ ಭುವನೇಶ್ವರಿಯ ಪಾದಗಳಿಗೆ ಪೊಡಮಟ್ಟು, ರೈತನನ್ನು ಸೈನಿಕನನ್ನು ಮನದಲ್ಲಿ ನೆನೆಸಿ ಇವತ್ತು ಇನ್ನೊಂದು ಸಂಘಟನೆ ಕೈ ಜೋಡಿಸ್ಕೊತಾ ಇದೆ, ಜೈ ಕರ್ನಾಟಕ ಸೇನೆ ಅಂತ ಹೇಳಿ. ಇಲ್ಲಿಯ ಪದಾಧಿಕಾರಿಗಳಿಗೆ, ರಾಜ್ಯಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ, ತಾಲೂಕಾಧ್ಯಕ್ಷರಿಗೆ, ಹೋಬಳಿ ಮಟ್ಟದ ಎಲ್ಲರಿಗೂ ನಾನು ಮೊದಲಿಗೆ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವು ಹೇಳೋದೇನೆಂದರೆ, ನೀವೆಲ್ಲರೂ ಅಂತೀರ ನಾನೊಂದು ಸಂಘಟನೆ ಕಟ್ಕೊಂಡಿದ್ದೀನಿ. ಆ ಸಂಘಟನೆಯ ಮೂಲ ಉದ್ದೇಶಗಳು ನಿಮ್ಗೆ ಗೊತ್ತಿರಬೇಕು. ಯಾವಾಗಲೂ ಮೂಲ ಉದ್ದೇಶಗಳೇ ಗೊತ್ತಿರಲಿಲ್ಲ ಅಂತಂದರೆ ನೀವೇನು ಏ ಯಾವನು ಯಾವನು ಹೊಡೆಯಕ್ಕೆ ಬರ್ತಾ ಇದ್ದಾನೆ ಬಾರೋ ಮಗನ ಹೊಡೆಯೋಣ, ನೋ ಅಂದರೆ ಇಂಗ್ಲೀಷು ನೋ ಬಂತು ಭಾಷೆ. ನಾನೊಂದು ಚುಟುಕು ಬರ್ದಿದ್ದೆ, ಕನ್ನಡಕ್ಕಾಗಿ ಚೀರಾಡಿ, ಕನ್ನಡಕ್ಕಾಗಿ ಹೋರಾಡಿ, ಏನು ಉಪಯೋಗವಿಲ್ಲ ಬಿಡಿ, ಬಾಯಿ ತುಂಬ ಕನ್ನಡ ಉಳಿಸಿ. ಇಷ್ಟೇ. ನಾವು ಕನ್ನಡವನ್ನು ಉಳಿಸ್ಬೇಕಾದ್ರೆ ನಾವು ಮೊದಲು ನಿಮ್ಮ ಸಹೋದರರಿಗೆ ಹೇಳೋಕ್ಕಿಂತ ನಮ್ಮ ತಾಯಂದ್ರಿಗೆ ಮೊದಲು ಹೇಳ್ತೇನೆ ನಾನು. ಯಾಕಂತಂದರೆ ತಾಯಿನೇ ಗುರು ಆಗ್ಬಿಡ್ತಾಳೆ ಮನೆಗೆ, ಮಕ್ಕಳಿಗೆ. ಅದಕ್ಕೆ ಅಲ್ಲಿಂದನೇ ಕನ್ನಡ ಭಾಷೆ ಶುರುವಾಗುತ್ತೆ. ಕನ್ನಡ ಭಾಷೆನ ನಾವೇನು ಮಾಡ್ತಾ ಇದ್ದೀವಿ ಈಗ, ಏ ಯಾರಾದರೂ ಕೇಳೋಕೆ ಹೋದರೆ ಹೊಟ್ಟೆ ಭಾಷೆ ಇಂಗ್ಲೀಷ್ ಅಂತಂತಾರೆ. ಯಾಕಂದರೆ ನಾವು ತುತ್ತು ಕೊಡ್ತದೆ ನಮಗೆ ಇಂಗ್ಲೀಷ್ ಭಾಷೆ. ಮೊದಲಿಂದ ಇಂಗ್ಲೀಷ್ ಭಾಷೆ ಇತ್ತಾ? ಮಧ್ಯದಲ್ಲಿ ಬಂತು. ಅದನ್ನು ಅವ್ರು ನಮ್ಮನ್ನು ಆಳಿದ್ರು, ನಾವು ಅದರೊಳಗೆ ಸಿಕ್ಕಾಕೊಂಡ್ಬಿಟ್ವಿ. ಈಗ ಮಾತಾಡ್ತಾ ಇರಬೇಕಾದ್ರೆ ಅಂದರು ನಮ್ಮ ಸಹೋದರ ಒಬ್ರು ಅಂದರು, ಉಪ್ಪಿನಕಾಯಿ ಇದ್ದಂಗೆ ಒಂದು ಉಪ್ಪಿನಕಾಯಿ ತೊಗೊಂಡಂಗೆ. ಉಪ್ಪಿನಕಾಯಿ ರುಚಿನೂ ಬೇರೆ, ಇಂಗ್ಲೀಷ್ ಭಾಷೆಯ ಇದನ್ನೇ ಬೇರೆ. ಆದರೆ ನಾವು ಕನ್ನಡವನ್ನು ಉಳಿಸ್ಬೇಕು ಅಂತಂದರೆ ನಿಮ್ಮಂಥ ಯುವಕರಾಗಲಿ, ನಿಮ್ಮಂಥವರು ತಾಯಂದಿರಾಗಲಿ, ಮೊದಲಿಗೆ ಗಟ್ಟಿ ದೃಢ ನಿರ್ಧಾರ ನಾವು ಮಾಡ್ಕೋಬೇಕು. ನಾವು ಕನ್ನಡಿಗರು ಅನ್ನುವಂತಹ ಸ್ವಾಭಿಮಾನ ಮತ್ತು ದೃಢತೆ ಮತ್ತು ನಿಮ್ಮಲ್ಲಿ ಆ ಛಲ ಬರಬೇಕು. ನಾನು ಕನ್ನಡಿಗ, ನಾನು ಕನ್ನಡತಿ ಅನ್ನುವಂತಹ ಛಲ ನಿಮ್ಮಲ್ಲಿ ಬರಲಿಲ್ಲ ಅಂದರೆ ಏನು ಮಾಡೋಕ್ಕೂ ಆಗಲ್ಲ. ನಾವೇನು ಮಾಡ್ತೀವಿ, ಇಲ್ಲಿ ಬಡ ಬಡ ದೊಡ್ಡ ದೊಡ್ಡ ಭಾಷಣ ಬಿಗಿತೀವಿ, ಅಲ್ಲಿ ಹೋಗಿ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ತೀವಿ, ಇಂಗ್ಲೀಷ್ ಶಾಲೆಗೆ ಹಾಕ್ತೀವಿ, ಹೌದಲ್ವಾ? ಅದಕ್ಕೆ ನಾವು ಮಾತಾಡಬೇಕಾದ್ರೆ ನಾವು ಕರೆಕ್ಟ್ ಆಗಿದ್ದೀವ ಅಂತ ನಾವು ನೋಡ್ಕೋಬೇಕು ಮೊದಲು. ನಾವು ಈಗ ಬರೀ ಹೋರಾಟ, ಎದಕ್ಕೆ ಹೋರಾಟ ಮಾಡ್ತಾ ಇದ್ದೀರಾ ನೀವು? ಹೋರಾಟ ಮಾಡಬೇಕಾದ್ರೆ ಏನಾದರೂ ತಪ್ಪು ಘಟನೆಗಳು ನಡೆದಾಗ ನಮಗೆ ಅದು ಸರಿ ಅನಿಸದೇ ಇದ್ದಾಗ ಕಿವಿ ಹಿಂಡುವಂತಹ ದೃಢತೆ ನಿಮ್ಮಲ್ಲಿರಬೇಕು. ನಾನು ಎಷ್ಟು ಸರಿ ಹೇಳ್ತಾ ಇರ್ತೇನೆ, ಈಗ ನೀವೆಲ್ಲರೂ ಒಂದು ಸಂಘಟನೆಯ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಏನೋ ಒಂದಾಗಿದ್ದೀರಾ. ಅವರು ಏನಂತಾರೆ, ಬನ್ನಿ ಮಾತಾಡಿ, ಬನ್ನಿ ಮಾತಾಡಿ. ಹ್ಞೂ ಹ್ಞೂ ನಾ ಮಾತಾಡ್ತೇನೆ ಅನ್ಬೇಕು.
ನಾನು ಮಾತಾಡ್ತೇನೆ, ನಾನು ನನ್ನ ಧ್ವನಿಯನ್ನ ಎತ್ತುತ್ತೀನಿ. ನಮ್ಮಲ್ಲಿ ಏನು ತೊಂದರೆ ಆಗ್ತಾ ಇದೆ ಅಂತಂದ್ರೆ, ನನಗದು ಅಸಮಾಧಾನ ಇದೆ. ಏನಂತಂದ್ರೆ, ಏನಾದರೂ ಒಂದು ಅವ್ರಿಗೆ ಘಟಿಸಿದ್ರು ಅಂತ ತಿಳ್ಕೊಳ್ಳಿ, ನೀವು ಯಾರೂ ಅವ್ರ ಜೊತೆ ನಿಲ್ಲಲ್ಲ. ಎರಡು ದಿವಸ ಬರ್ತೀರಿ, ಏ ಅಣ್ಣ ನಾವು ಬರ್ತೀವಿ ಅಣ್ಣ, ಏ ಅಣ್ಣ ನೀವು ಮುಂದೋಗು ನಾವು ಹಿಂದ್ಕೋತೀವಿ ಅಣ್ಣ ಅಂತೀರಿ. ಅಲ್ಲಿ ನಾಲ್ಕು ಪೊಲೀಸರು ನಾಲ್ಕು ಒದೆ ಕೊಟ್ರಂದ ತಕ್ಷಣ ನೀವೆಲ್ಲರೂ ಹಿಂದೆ ಸರ್ಕೊಂಡ್ಬಿಡ್ತೀರಿ. ಇಲ್ಲ, ನಾನು ನೀವು ಯಾವುದಕ್ಕೂ ಹೋರಾಡ್ತಾ ಇದ್ದೀರಿ ನಿಮ್ಮಲ್ಲಿ ಇರಬೇಕು. ಒಳ್ಳೆ ಕೆಲ್ಸಕ್ಕೆ ಹೋರಾಡ್ತಾ ಇದ್ದೀರಾ, ಕೆಟ್ಟ ಕೆಲ್ಸಕ್ಕೆ ಹೋರಾಡ್ತಾ ಇದ್ದೀರಾ, ಎದಕ್ಕೆ ಹೋರಾಡ್ತಾ ಇದ್ದೀರಾ, ಯಾವ ಇದಕ್ಕೆ ಹೋರಾಡ್ತೀರಾ, ನಿಮಗೆ ಅದು ತಿಳುವಳಿಕೆ ಇರಬೇಕು. ಈಗ ನಮಗೆ ನೀವೆಲ್ಲರೂ ಈಗ ನಾವು ಕನ್ನಡಿಗರು, ನಮ್ಗೆ ಎಷ್ಟು ಜನಕ್ಕೆ ನಮ್ಗೆ ಗೊತ್ತಿದೆ ನಮ್ಮ ನಮ್ಮ ಧ್ವಜನ ಕಟ್ಟಿದವ್ರು ಯಾರು, ನಮ್ಮ ನಾಡಿನ ಅಂದರೆ ಕರ್ನಾಟಕದ ಧ್ವಜವನ್ನು ರೂಪಿಸಿದವರು ಯಾರು ನಿಮ್ಗೆ ಗೊತ್ತಿದೆಯಾ? ತಿಳ್ಕೋಬೇಕು. ನಿಮ್ಮ ನಾಡಿನ ಧ್ವಜವನ್ನು ತಯಾರಿಸಿದವರು ಯಾರು ತಿಳ್ಕೋಬೇಕು, ಯಾಕೆ ತಯಾರಿಸಿದ್ರು ಅಂತ ತಿಳ್ಕೊಬೇಕು, ಹಳದಿ ಅಂದರೆ ಏನು ಅಂತ ತಿಳ್ಕೊಬೇಕು, ಕೆಂಪು ಬಣ್ಣ ಯಾವುದಕ್ಕೆ ಪ್ರತೀಕ ನೀವು ತಿಳ್ಕೊಬೇಕು, ಆಯ್ತಾ? ಈಗ ನಮ್ಮಲ್ಲಿ ಎಷ್ಟೋ ಜನ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಒಬ್ಬರನ್ನೇ ನಾವು ಮಾತಾಡಿ ಇರ್ತೇವೆ. ಏನೇ ಮಾತಾಡ್ಬೇಕಾದ್ರೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಗೆ ಅಭಿಮಾನ, ಯಾಕಂದ್ರೆ ದಿಟ್ಟದೆಯ ಹೆಣ್ಣು ಮಗಳು ಅವಳು. ಬ್ರಿಟಿಷರಂತ ಬ್ರಿಟಿಷರಿಗೆ ಹೊಡೆದೋಡಿಸಿದ್ರು. ಆದ್ರೆ ಎಷ್ಟು ಜನಕ್ಕೆ ಗೊತ್ತಿದೆ ಚೆನ್ನ ಭೈರಾದೇವಿ ಯಾರು? ಕೆಳದಿ ಚೆನ್ನಮ್ಮ, ಈ ಚೆನ್ನಮ್ಮ ಬೇರೆ, ಕೆಳದಿ ಕಿತ್ತೂರು ಚೆನ್ನಮ್ಮ ಬೇರೆ, ಕೆಳದಿ ಚೆನ್ನಮ್ಮ ಬೇರೆ. ಆ ಇಬ್ರು ಚೆನ್ನಮ್ಮದಲ್ಲಿ ನಿಮ್ಗೆ ಯಾರೀ ಚೆನ್ನಮ್ಮ, ಕೆಳದಿ ಚೆನ್ನಮ್ಮ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? ಚೆನ್ನ ಭೈರಾದೇವಿ ಎಷ್ಟು ಜನಕ್ಕೆ ಗೊತ್ತಿದೆ? ಉಳ್ಳಾಳದ, ನಾನು ಬಹಳ ಮಾತಾಡ್ತಾ ಇದ್ದೀನ?
ಮೇಡಮ್ ಮಾತಾಡ.